ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ವೃತ್ತಿ ಯಮಗೆ ಬದುಕು. ಒಂದು ಕೃಷಿ, ತೋಟಗಾರಿಕೆ, ಹೊಲಿಗೆ ಮತ್ತೆ ಕಾರ್ಯಾನುಭವ, ಈ ನಾಲ್ಕು ವಿಭಾಗದಲ್ಲಿ ನಮ್ಮ ಜಿಲ್ಲೆ ವಿಶೇಷವಾಗಿ ರಾಜ್ಯದಲ್ಲಿ ಉತ್ತಮ ರೀತಿಯಲ್ಲಿ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಲಿಕ್ಕೆ ಹೆಸರುವಾಸಿಯಾಗಿದೆ.
ಇವತ್ತು ನೀವು ಏನು ಇದನ್ನ ಯೋಚನೆ ಮಾಡಿದಿರಿ, ಇದು ಮುಂದೊಂದು ದಿವಸ ದೊಡ್ಡ ಉದ್ಯಮವಾಗಿ ಬೆಳೆಯಲಿದೆ. ಅದಕ್ಕೆ ಮಕ್ಕಳೇ ಭವ್ಯ ಭವಿಷ್ಯ ಇದೆ. ಈ ಕಾರಣಕ್ಕಾಗಿ ಈ ಚಟುವಟಿಕೆಗಳನ್ನ, ವೃತ್ತಿಯನ್ನ ಮುಂದುವರಿಸ್ರಿ ಅಂತೇಳಿ ಹಾರೈಸಿ, ಇವತ್ತು ನೀವು ಮಾಡಿರ್ತಕ್ಕಂತಹ ಎಲ್ಲ ಚಟುವಟಿಕೆಗಳನ್ನ ನೋಡಿ ಸಂತೋಷವಾಗಿದೆ. ಇದಕ್ಕೆ ಮುಂದಿನ ದಿವಸಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಪ್ರೋತ್ಸಾಹ ದೊರೆಯಲಿ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತಾವೆಲ್ಲ ಗೆದ್ದು ಬರಲಿ ಅಂತೇಳಿ ಹಾರೈಸಿ.
ನಾಲ್ಕು ವಿಭಾಗದಲ್ಲಿ ನಾಲ್ಕು ಸ್ಥಾನಗಳನ್ನ ರಾಜ್ಯ ಹಂತದಲ್ಲಿ ನಾವು ಪಡೆದು ಈ ಒಂದು ಹಾವೇರಿ ಜಿಲ್ಲೆಗೆ ಒಂದು ಯಶಸ್ಸನ್ನ ತಂದುಕೊಟ್ವಿ, ಒಂದು ಕಿರೀಟವನ್ನ ತಂದುಕೊಟ್ವಿ ಅಂತಂದ್ರೆ ತಪ್ಪಾಗಲಾರದು. Low cost no cost materials ಅನ್ನ ಬಳಸ್ಕೊಂಡ್ಬಿಟ್ಟು ಉತ್ತಮವಾಗಿರ್ತಕ್ಕಂಥ ವಸ್ತುಗಳನ್ನು ಉತ್ಪಾದನೆ ಮಾಡಿದಾಗ ಅದು ಸಮಾಜಕ್ಕೆ ಬಳಕೆ ಆಗುವ ರೀತಿಯಲ್ಲಿ ನೀವು ತಯಾರು ಮಾಡಿದ್ದೇ ಆಯ್ತು ಅಂತಂದ್ರೆ ಆ ಮಕ್ಕಳ ಒಂದು ಚಟುವಟಿಕೆ ಒಂದು ಮಹತ್ವ ಬರ್ತದೆ.
ಓದುವಾಗಲೇ ಕೂಡ ತಾವು ಹಣ ಸಂಪಾದನೆ ಮಾಡುವ ನಿಟ್ಟಿನಲ್ಲಿ ತಾವು ಇದನ್ನ ಏನಾದ್ರು ಕೈಗೊಂಡಿದ್ದೆ ಆದ್ರೆ, ವಸ್ತು ಪ್ರದರ್ಶನ ಮಾಡಿದರೆ ಇದು ಖಂಡಿತ ಒಂದು ಸಾರ್ಥಕ ಭಾವವನ್ನು ಉಂಟು ಮಾಡುತ್ತೆ ಹಾಗೂ ನಿಮಗೆ ಆದಂತ ಒಂದು ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ಆದ್ರಿಂದ ಇಡೀ ಸಮಾಜ ಸುಧಾರಣೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ.
ಮಕ್ಕಳ ಮುಖಾಂತರ ವೃತ್ತಿ ಶಿಕ್ಷಣದ ಈ ಕೌಶಲ್ಯಾಧಾರಿತ ವಸ್ತುಗಳು ಪ್ರತಿಯೊಬ್ಬರ ಕಣ್ಣು ಮನ ಸೂರೆಗೊಳ್ತಕ್ಕಂತಹ ಕೆಲಸ ಇಲ್ಲಿ ಎಕ್ಸಿಬಿಟ್ ಆಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ,
ಎಲ್ಲಾ ತಾಲೂಕಿನವರು ಪ್ರೈಸ್ ನನಗೆ ಬರಬೇಕು, ಪ್ರೈಸ್ ನನಗೆ ಬರಬೇಕು ಅಂತಕ್ಕಂಥ ಒಂದು ಸ್ಪರ್ಧಾ ಮನೋಭಾವ ಬಹಳ ಚೆನ್ನಾಗಿ ತಾವೆಲ್ಲ ತಮ್ಮ ಕೈಯಾರೇನೆ ತಯಾರು ಮಾಡುವಂಥ ವಸ್ತುಗಳನ್ನ ಇವತ್ತು ಪ್ರದರ್ಶನಕ್ಕೆ ಇಟ್ಟಿದ್ರಿ. ಸಾಫ್ಟ್ವೇರ್ ಇಂಜಿನಿಯರ್ ನೌಕರಿ ಬಿಟ್ಟು ಬಂದು ತಮ್ಮದೇ ಆದಂಥ ಉದ್ಯೋಗವನ್ನೇ ಇವತ್ತು ಪ್ರಾರಂಭ ಮಾಡ್ತಿದ್ದಾರೆ. ರಾಜ್ಯ ಮಟ್ಟಕ್ಕೂ ಸಹ ತಾವು ನಮ್ಮ ಹಾವೇರಿಯ ಒಂದು ಕೀರ್ತಿಯನ್ನ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಾ.
ಹಾಗೆ
ಮೂರು ಆಯಾಮಗಳ ಕಲಿಕೆಯಾದರೆ ಮಾತ್ರ ಆ ಮಗುವಿನ ಸಂಪೂರ್ಣ ಪರಿಪೂರ್ಣವಾಗಿರ್ತಕ್ಕಂಥ ಸರ್ವತೋಮುಖ ಬೆಳವಣಿಗೆ ಎನ್ನುವಂಥದ್ದನ್ನ ಟ್ಯಾಕ್ಸಾನಮಿಯಲ್ಲಿ ಹೇಳ್ತಾ ಹೋಗ್ತಾರೆ. ಆ ಮೂರು ಆಯಾಮಗಳು ಕಾಗ್ನಿಟಿವ್ ಡೊಮೈನ್, ಅಫೆಕ್ಟಿವ್ ಡೊಮೈನ್ ಮತ್ತು ಸೈಕೋಮೋಟಾರ್ ಡೊಮೈನ್. ಟ್ಯಾಕ್ಸಾನಮಿಯಲ್ಲಿ ಆ ಮೂರು ಭಾಗಗಳು ಡೆವಲಪ್ ಆಗಬೇಕು. ಯಾವ್ದೋ ಒಂದು ಭಾಗ ಡೆವಲಪ್ ಆಗಲಿಲ್ಲ ಅಂದ್ರೆ ಮಗುವಿನ ಆಲ್ರೌಂಡ್ ಡೆವಲಪ್ಮೆಂಟ್ ಅಂತ ಹೇಳಂಗಿಲ್ಲ ನಾವು.
ಈಗ ವೀಕ್ಷಣೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆ ಒಂದು ಅತಿಥಿ ಮಹೋದರಿಗೆ ತಮ್ಮ ಸ್ಟಾಲಿನ ಕುರಿತು ವಿವರವಾದ ವಿಷಯವನ್ನ ತಾವು ತಿಳಿಸ್ಕೊಡ್ಬೇಕು ಅಂತ.
ಇದು ನೊಗ, ಇದು ಎತ್ತಿನ ಭುಜದ ಮೇಲೆ ಹಾಕ್ತಾರೆ. ಇದರಿಂದ ನಾವು ಚಕ್ಕಡಿ ಅಥವಾ ಕೂರಿಗೆ ಅಥವಾ ನೇಗಿಲನ್ನ ಕಟ್ಕೊಂಡು ಹೋಗ್ಬೋದು. ಇದು ನೇಗಿಲು.
ವೃತ್ತಿ ಶಿಕ್ಷಣ ಕಲೋತ್ಸವದಲ್ಲಿ ಅದ್ಭುತವಾದಂತಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಂದ ತಯಾರಿಸಲ್ಪಟ್ಟಂತಹ ಅನೇಕ ವಸ್ತುಗಳ ವಿಸ್ಮಯ ಜಗತ್ತನ್ನ ಈ ದಿನ ನಾವೆಲ್ಲ ನೋಡಿದ್ವಿ. ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ನಮ್ಮೆಲ್ಲ ಶಿಕ್ಷಕ ಬಳಗದವರಿಗೂ ಹಾಗೂ ಇದಕ್ಕೋಸ್ಕರ ಶ್ರಮಿಸಿರ್ತಕ್ಕಂಥ ನಮ್ಮೆಲ್ಲ ಹಾವೇರಿ ಜಿಲ್ಲೆಯ ಎಲ್ಲ ಶಿಕ್ಷಣ ಇಲಾಖೆಯ ಒಂದು ಪದಾಧಿಕಾರಿಗಳಿಗೂ ನಮ್ಮ ಶಾಲೆ ಹಾಗೂ ನಮ್ಮೆಲ್ಲ ವಿದ್ಯಾರ್ಥಿ ಹಾಗೂ ಶಿಕ್ಷಕರ ಬಳಗದಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿದ್ದೇವೆ. ಧನ್ಯವಾದಗಳು.
ತುಂಬಾ ಚೆನ್ನಾಗಿದೆ. Thank them for their creativity ideas. No one can get this. That's a God gift, and thankful for that teachers who had guided them in a very nice way. Thanks for everyone and the guided teachers. This inspirational exhibition for us, and we'll also try to do this for the next time. Thank you so much.
ಸೀಗೆಕಾಯಿ, ಅಂಟುವಾಳ ಮತ್ತು ಅಗಸಿ ಇವನ್ನು ಬಳಸಿ ನಾವು ಒಂದು ಹಗ್ಗವನ್ನು ತಯಾರು ಮಾಡ್ತೇವೆ. ನಮಗೆ ಹಲವಾರು ಪ್ರಯೋಜನಗಳಿದ್ದಾವೆ ಮತ್ತು ನೈಸರ್ಗಿಕವಾಗಿ ಸಿಗ್ತಕ್ಕಂಥ ವಸ್ತುಗಳಿಂದ ನಾವು ಮಾಡುವಂಥ ಯಾವ ಕೆಮಿಕಲ್ಸ್ ಕೂಡಿಲ್ಲ ಇದರಲ್ಲಿ.
ಅದ್ಭುತವಾಗಿ ಈ ಒಂದು ವಸ್ತುಗಳ ಪ್ರದರ್ಶನವನ್ನು ಮಾಡಿದ್ದಾರೆ. ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನ ಈ ಒಂದು ಕಾರ್ಯಕ್ರಮವನ್ನು ನೋಡಲಿಕ್ಕೆ ನಮ್ಗೆ ಆಹ್ವಾನಿಸಿದ್ದಾರೆ. ಬಹಳ ಸಂತೋಷ. ನಮ್ಮ ಮಕ್ಕಳೆಲ್ಲರೂ ಈ ಕಲೆಯನ್ನು ನೋಡಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ ಸರ್, ತುಂಬಾ ಚೆನ್ನಾಗಿದೆ. ಮಕ್ಕಳ ಪ್ರತಿಭೆಯನ್ನ ಹೊರ ಹಾಕ್ಲಿಕ್ಕೆ ಒಂದು ಅದ್ಭುತವಾಗಿರುವಂತ ಸಮಯ ಅಂತ ಹೇಳ್ಬೋದು. ಒಳ್ಳೆಯ ಅವಕಾಶ ಸಿಕ್ಕಿದೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಖಾಸಗಿ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ಸಿಕ್ಕರೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಧನ್ಯವಾದ.
ಕಟ್ಕೊಂಡು
ನಾನು ಸರ್ಕಾರಿ ಪ್ರೌಢಶಾಲೆ ಮೇವುಂಡಿಯಲ್ಲಿ ವೃತ್ತಿ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನೇ ಸುಮಾರು ಒಂದು 300-400 ರೂಪಾಯಿ ಸೇಲ್ ಮಾಡಿದ್ದಾರೆ ಮಕ್ಕಳು.
ತಯಾರಿಸಿದ ಉತ್ಪನ್ನಗಳು, ಅನಂತರ ಒಂದು ಪ್ರತಿಯೊಂದು ಮಾದರಿಗಳು, ಆ ವಸ್ತುಗಳನ್ನ ಎಲ್ಲರೂ ವೀಕ್ಷಣೆ ಮಾಡಿದ್ದಾರೆ.
ಹಾಗಾಗಿ ಮಕ್ಕಳಿಗೆ ಕಲಿಕೆಯ ಜೊತೆಗೆ ಒಂದು ಗಳಿಕೆ ಅನ್ನುವಂತ ಅರಿವನ್ನು ಮೂಡಿಸುವಂತ ಒಂದು ಕಾರ್ಯವನ್ನ ನನ್ನಿಂದ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಆ ಒಂದು ಫಲಿತಾಂಶಕ್ಕಾಗಿ
ನೀವು ಒಂದು ಮಕ್ಕಳಿಗೆ ವರ್ಕ್ಶಾಪ್ ಮಾಡ್ಬೋದು, ಮುಂದುವರಿದು ಗ್ರಾಮದಲ್ಲಿ ಹೋಗಿ ರೈತರಿಗೆ ವರ್ಕ್ಶಾಪ್ ಮಾಡ್ಬೋದು. ಆ ತರದ ಒಂದು ಯೋಚನೆಗಳನ್ನ ನೀವೆಲ್ಲ ತಗೊಂಡು ಹೋಗ್ಬೇಕು.
ಜಾಣರು ದಡ್ರು ಅಂತಿಲ್ಲ, ಜಾಣ ಮಕ್ಕಳು ಏನಾದರೂ ಶಿಕ್ಷಣ ಪಡ್ಕೊಂಡಿದ್ದೆ ಆದ್ರೆ ಅವ್ರನ್ನ ಜಗತ್ತಲ್ಲಿ ಮೀರಿಸೋರಲ್ಲ, ಅವ್ರು ಖಂಡಿತವಾಗಿ ಕೋಟ್ಯಾಧಿಪತಿಯಾಗಿ ಮೆರೀತಾರ. ಇದು ಖಂಡಿತ ಕಟ್ಟ ಬುದ್ಧಿ ಅಂತ ಹೇಳಿ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ನೋಡಿ ನಾವು ಕಣ್ಣಾರೆ ಅನುಭವಿಸಿದೀವಿ ಆ ಮಾತನ್ನ.
ನಮ್ದು ಬ್ರೈನ್ ಒಳಗೆ ಎರಡು ಭಾಗ ಇರ್ತದ, ಎಡ ಮತ್ತು ಬಲ. ನಾವು ಬಹುತೇಕ ಬಳಸ್ಕೊಳ್ಳೋದು ನಮ್ದು ರೈಟಿಂಗ್ ವರ್ಕ್ ಎಡಭಾಗ ಬಳಸ್ಕೊಂತೀವಿ. ಕ್ರಾಫ್ಟ್ ಡೆವಲಪ್ ಆಗ್ಬೇಕಂದ್ರೆ ಬಲಭಾಗದಿಂದ ಮಾತ್ರ ಸಾಧ್ಯ. ಸೊ ಯಾರು ಕ್ರಾಫ್ಟ್ ಒಳಗೆ ಇನ್ವಾಲ್ವ್ ಆಗಿರ್ತೀರಿ ಅವ್ರದ್ದು ಬ್ರೈನಿನ ಎರಡು ಭಾಗ ಡೆವಲಪ್ ಆಗ್ತಿರ್ತಾವ.
ನಾಲ್ಕು ವಿಭಾಗಗಳನ್ನ ನಾವು ಈ ವೃತ್ತಿ ಶಿಕ್ಷಣ ವಸ್ತು ಪ್ರದರ್ಶನದಲ್ಲಿ ಬಹುಮಾನಗಳನ್ನು ಕೊಡೋಕ್ಕೆ ಸರ್ಕಾರ ನಿಗದಿ ಮಾಡಿದೆ. ಅದರಲ್ಲಿ ಪ್ರಥಮ ವಿಭಾಗ ಕೃಷಿ. ಕೃಷಿಯಲ್ಲಿ ತೃತೀಯ ಸ್ಥಾನವನ್ನ ನೀಲಕಂಠಗೌಡ ಪ್ರೌಢಶಾಲೆ ಅಸುಂಡಿ, ತಾಲೂಕು ರಾಣೆಬೆನ್ನೂರು ಪಡ್ಕೊಂಡಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ES ಬಾಲಿಕಾ ಪ್ರೌಢಶಾಲೆ ಸವಣೂರು ಇಲ್ಲಿ ಪ್ರಥಮ ಸ್ಥಾನವನ್ನ ಸರ್ಕಾರಿ ಪ್ರೌಢಶಾಲೆ ಕೆರೋಡಿ ನಮ್ಮ ಕಾಮಸರ್ ಶಾಲೆ ಪಡೆದುಕೊಂಡಿದೆ. ಬಹಳ ಅದ್ಭುತವಾದಂತಹ ಗೊಬ್ಬರಗಳನ್ನ, ಕೀಟನಾಶಕಗಳನ್ನ ಮಕ್ಕಳು ತಯಾರಿ ಮಾಡಿ ತೋರಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ತೃತೀಯ ಸ್ಥಾನ ವೀರಭದ್ರೇಶ್ವರ ವಿದ್ಯಾವರ್ಧಕ ಪ್ರೌಢಶಾಲೆ ಮಡ್ಲೂರು, ತಾಲೂಕು ಹಿರೇಕೆರೂರು. ದ್ವಿತೀಯ ಸ್ಥಾನ SGBD ಪ್ರೌಢಶಾಲೆ ಶಿಡೇನೂರು, ತಾಲೂಕು ಬ್ಯಾಡಗಿ. ಪ್ರಥಮ ಸ್ಥಾನ ಶ್ರೀ ಶರೀಫ ಶಿವಯೋಗಿಗಳ ಪ್ರೌಢಶಾಲೆ ಶಿಶುವಿನಹಾಳ, ತಾಲೂಕು ಶಿಗ್ಗಾಂವ್. ಕಾರ್ಯಾನುಭವ ವಿಭಾಗದಲ್ಲಿ ತೃತೀಯ ಸ್ಥಾನ GVHS Hosretti, taluk Haveri. ದ್ವಿತೀಯ ಸ್ಥಾನ ಆಂಗ್ಲೋ ಉರ್ದು ಪ್ರೌಢಶಾಲೆ ರಾಣೆಬೆನ್ನೂರು. ಪ್ರಥಮ ಸ್ಥಾನ ಮೃತ್ಯುಂಜಯ ಪ್ರೌಢಶಾಲೆ ಕುರುಬಗೊಂಡ, ತಾಲೂಕು ಹಾವೇರಿ. ಈ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಅಭಿನಂದನೆಗಳು. ಅಲ್ಲಿಗೆ ವಿಷಯದಲ್ಲಿ ತೃತೀಯ ಸ್ಥಾನವನ್ನ ಶ್ರೀ ಹಾಲಸಿದ್ದೇಶ್ವರ ಪ್ರೌಢಶಾಲೆ ಹಲಗೇರಿ, ದ್ವಿತೀಯ ಸ್ಥಾನವನ್ನ SJJM KPS Byadgi ಅವರು ಪಡ್ಕೊಂಡಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳು. ಪ್ರಥಮ ಸ್ಥಾನವನ್ನ ಶ್ರೀ ಕಾದರ್ಲಿಂಗ ಪ್ರೌಢಶಾಲೆ ಹುಲಗೂರು ಇವರು ಪಡ್ಕೊಂಡಿದ್ದಾರೆ. ಇವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.